ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕರಲ್ಲಿ ಬರುವಂತಹ ಚಟುವಟಿಕೆ ಏಳು ಅನ್ನುವಂಥದ್ದು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕರಲ್ಲಿ ಬರುವಂತಹ ಎರಡು ಚಟುವಟಿಕೆಗಳು ಬರುತ್ತವೆ. ಇದರಲ್ಲಿ ಏಳನೇ ಚಟುವಟಿಕೆ ನಂತರದಲ್ಲಿ ಎಂಟನೇ ಚಟುವಟಿಕೆ ವಿಡಿಯೋವನ್ನು ಮಾಡಲಾಗುತ್ತದೆ. ಈ ಒಂದು ಚಟುವಟಿಕೆ ಏಳಕ್ಕೆ ತೆಗೆದುಕೊಂಡಿರುವಂತಹ ಘಟಕ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಹಾಗೂ ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು ಅನ್ನುವಂಥ ಎರಡು ಘಟಕಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಕ್ರಮ ಸಂಖ್ಯೆ, ಮೌಲ್ಯಾಂಕನ ಸೂಚಕಗಳು, ಅಂಕಗಳು. ಅತ್ಯುತ್ತಮವಾಗಿ ಬರೆದರೆ ಮೂರು ಅಂಕ, ಉತ್ತಮವಾಗಿ ಬರೆದರೆ ಎರಡು ಅಂಕ, ಸಾಧಾರಣವಾಗಿ ಬರೆದರೆ ಒಂದು ಅಂಕ ಅಂತ ಈ ರೀತಿಯ ಅಂಕಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿರುವಂತದ್ದು. ಇನ್ನು ಇಲ್ಲಿ ಮಾನಕಗಳನ್ನು ತೆಗೆದುಕೊಳ್ಳಲಾಗಿದೆ. ಆಯಾ ಆ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ರೇಖಾತ್ಮಕ ಸಮೀಕರಣಗಳು ಗರಿಷ್ಠ ಅಂಕಗಳು ಮೂರು, ಅತ್ಯುತ್ತಮವಾಗಿ ಬರೆದರೆ ಮೂರಕ್ಕೆ ಮೂರು ಅಂಕ ಕೊಡುವಂಥದ್ದು, ಉತ್ತಮವಾಗಿ ಬರೆದರೆ ಎರಡು ಅಂಕ, ಸಾಧಾರಣವಾಗಿ ಬರೆದರೆ ಒಂದು ಅಂಕ. ಆ ವಿದ್ಯಾರ್ಥಿ ಯಾವ ರೀತಿಯಾಗಿ ಬರೆದಿರ್ತಾನೆ ಅಂತಕ್ಕಂಥ ಅಂಶವನ್ನು ನೋಡ್ಕೊಂಡು ಅಂಕಗಳನ್ನು ಕೊಡ್ತಕ್ಕಂಥದ್ದು. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಪರಿಹಾರ. ಮೂರನೇ ಮಾನಕ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆ. ನಾಲ್ಕನೇದು ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಆಕೃತಿಗಳು. ಮತ್ತು ಐದನೇದು ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳು. ಇಲ್ಲಿ ವಿಷಯ ಶಿಕ್ಷಕರ ಸಹಿಯನ್ನು ಮಾಡುವಂಥದ್ದು. ಈಗ ಆ ಒಂದು ಚಟುವಟಿಕೆ ಏಳಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆಗಳನ್ನು ತೆಗೆದುಕೊಳ್ಳೋಣ. ನಾನೀಗಾಗಲೇ ಐದು ಮಾನಕಗಳನ್ನು ತೆಗೆದುಕೊಂಡಿದ್ದೇನೆ. ಒಂದೊಂದು ಮಾನಕವನ್ನ ನಾವು ನೋಡ್ತಾ ಹೋಗೋಣ. ಇವೆಲ್ಲ ಮುಗಿದ ನಂತರ ಕೊನೆಗೆ ಮತ್ತೆ ಅವುಗಳ ಪರಿಹಾರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ಕೆಳಗಿನ ಪ್ರತಿಯೊಂದು ಸಮೀಕರಣಗಳನ್ನು A X plus B Y plus C is equal to zero ರೂಪದಲ್ಲಿ ಬರೆಯಿರಿ ಮತ್ತು ಪ್ರತಿ ಸಂದರ್ಭದಲ್ಲಿ ಎ ಬಿ ಸಿಗಳ ಬೆಲೆಗಳನ್ನು ಬರೆಯಿರಿ. ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಐದು ಪ್ರಶ್ನೆಗಳನ್ನ A X plus B Y plus C is equal to zero ರೂಪದಲ್ಲಿ ಬರೆದು ಎ ಬಿ ಸಿ ಬೆಲೆಗಳನ್ನು ಬರೆಯುವಂಥದ್ದು. ಇದು ಮಾನಕ ಒಂದು. ಇನ್ನು ಮಾನಕ ಎರಡು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಪರಿಹಾರ. ಪ್ರಶ್ನೆ ಎರಡು, ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ ಎರಡೆರಡು ಪರಿಹಾರಗಳನ್ನು ಕಂಡುಹಿಡಿಯಿರಿ. ಮತ್ತೆ ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದಕ್ಕೂ ಕೂಡ ಎರಡೆರಡು ಪರಿಹಾರಗಳನ್ನ ಕಂಡುಹಿಡಿಯುವಂಥದ್ದು. ಇದು ಮಾನಕ ಎರಡು. ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ರಚನೆ ಮಾಡುವಂಥದ್ದು. ಪ್ರಶ್ನೆ ಮೂರು, ಕೆಳಗೆ ನೀಡಲಾದ ಎರಡು ಚರಾಕ್ಷರಗಳಿರುವ ಪ್ರತಿಯೊಂದು ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಿರಿ. ಇಲ್ಲಿ ಕೂಡ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ನಾಲ್ಕು ಪ್ರಶ್ನೆಗಳಿಗೆ ರೇಖಾತ್ಮಕ ಸಮೀಕರಣಗಳಿಗೆ ನಕ್ಷೆಯನ್ನು ರಚನೆ ಮಾಡುವಂತ ಇದು ಮಾನಕ ಮೂರು. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಆಕೃತಿಗಳು. ಈ ಕೆಳಗಿನ ಚಿತ್ರಗಳಲ್ಲಿ ಒಂದೇ ಪಾದ ಒಂದೇ ಜೊತೆ ಸಮಾಂತ ಸಮಾನಾಂತರ ರೇಖೆಗಳ ನಡುವೆ ಇರುವ ಆಕೃತಿಗಳು ಯಾವುವು ಅಂತಹ ಸಂದರ್ಭಗಳಲ್ಲಿ ಸಾಮಾನ್ಯ ಪಾದ ಅಂದ್ರೆ ಒಂದೇ ಪಾದ ಅಂತ ಕರಿತೀವಲ್ಲ, ಸಾಮಾನ್ಯ ಪಾದ ಯಾವುದು ಮತ್ತು ಎರಡು ಸಮಾಂತರ ಸರಳ ರೇಖೆಗಳು ಯಾವುವು ಅಂತಕ್ಕಂಥ ಇಲ್ಲಿ ಹೆಸರುಗಳನ್ನು ಬರೆಯುವಂಥದ್ದು. ಇಲ್ಲಿ ಒಟ್ಟು ಆರು ಆಕೃತಿಗಳನ್ನು ಕೊಡಲಾಗಿದೆ. ಈ ಆರು ಆಕೃತಿಗಳಿಗೆ ಮೇಲೆ ಪ್ರಶ್ನೆಯನ್ನು ಓದ್ಕೊಂಡು ಒಂದೇ ಪಾದ, ಸಾಮಾನ್ಯ ಪಾದ ಮತ್ತು ಎರಡು ಸಮಾಂತರ ಸರಳ ರೇಖೆಗಳು ಯಾವುವು ಮತ್ತು ಯಾವುವು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇವೆ ಅನ್ನುವಂಥದ್ದನ್ನು ಗುರುತಿಸುವಂಥದ್ದು. ಇನ್ನು ಮಾನಕ ಐದು, ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳು ಅನ್ನುವಂಥದ್ದು. ಇಲ್ಲಿ ಪ್ರಶ್ನೆ ಐದು, ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಬಿ ಡಿಗಳು ಒಂದೇ ಪಾದ ಎ ಬಿಯ ಮೇಲಿವೆ. ಸಿ ಡಿ ರೇಖಾಖಂಡವನ್ನು ಎ ಬಿ ಓ ನಲ್ಲಿ ಅರ್ಧಿಸಿದರೆ ತ್ರಿಭುಜ ವಿಸ್ತೀರ್ಣ ಎ ಬಿ ಸಿ ಸಮನಾಗಿದೆ ವಿಸ್ತೀರ್ಣ ಎ ಬಿ ಡಿ ಅನ್ನುವಂಥದನ್ನ ಇದೆ ಅನ್ನುವಂಥದನ್ನ ಇಲ್ಲಿ ಸಾಧನೆಯನ್ನ ಮಾಡಿ ತೋರಿಸುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಐದು ಮಾನಕಗಳನ್ನು ತೆಗೆದುಕೊಂಡು ಈ ಐದು ಮಾನಕಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ನಂತರ ಈಗ ಅವುಗಳ ಪರಿಹಾರವನ್ನು ನೋಡೋಣ. ಈಗ ಒಂದನೇ ಮಾನಕ್ಕೆ ಸಂಬಂಧಪಟ್ಟಿರುವಂತೆ ಪರಿಹಾರ ಈಗಾಗಲೇ ಪ್ರಶ್ನೆಯನ್ನ ಮೇಲ್ಗಡೆ ಓದಲಾಗಿದೆ. ಪ್ರತಿಯೊಂದನ್ನ A X plus B Y plus C is equal to zero ರೂಪದಲ್ಲಿ ಮಾಡಿ ಎ ಬಿ ಸಿ ಬೆಲೆಗಳನ್ನು ಬರೀಬೇಕು. ಇಲ್ಲಿ ಒಂದನೇ ಪ್ರಶ್ನೆ ಇದೆ, two X plus three Y is equal to four point three seven ಅಂತಿದೆ. ಇದನ್ನ A X plus B Y plus C constant ಕೂಡ ಎಡಭಾಗದಲ್ಲಿ ತರಬೇಕು. ಆಗ plus four point three seven ಅನ್ನು ಈ ಕಡೆ ತಂದ್ರೆ minus four point three seven is equal to zero ರೂಪದಲ್ಲಿದೆ. ಎ ಅಂದ್ರೆ ಎರಡು ಎಕ್ಸ್ ನ ಸಹಗುಣಕ, ಬಿ ಅಂದ್ರೆ ಇಲ್ಲಿ ವೈ ನ ಸಹಗುಣಕ ಮೂರು, ಸಿ ಅಂದ್ರೆ ಸ್ಥಿರಾಂಕ minus four point three seven. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಆದ ನಂತರ A X plus B Y ಬರಬೇಕು, ಹಾಗಾಗಿ ವೈ ಆ ಕಡೆ ಇದೆ. ಹಾಗಾಗಿ ಈ ಪ್ಲಸ್ ರೂಟ್ ತ್ರೀ ವೈ ನ ಈ ಕಡೆ ತಂದ್ರೆ ಮೈನಸ್ ರೂಟ್ ತ್ರೀ ವೈ ಆಯ್ತು, ಮೈನಸ್ ನಾಲ್ಕು is equal to zero. ಇದು A X plus B Y plus C ರೂಪದಲ್ಲಿದೆ. ಹಾಗಾಗಿ ಎ ಅಂದ್ರೆ ಒಂದು, ಬಿ ಅಂದ್ರೆ ಮೈನಸ್ ರೂಟ್ ತ್ರೀ, ಸಿ ಅಂದ್ರೆ ಮೈನಸ್ ನಾಲ್ಕು ಅನ್ನುವಂಥದ್ದು. ಇನ್ನು ಐ ಮೂರನೇ ಪ್ರಶ್ನೆ ನಾಲ್ಕು is equal to ಐದು ಎಕ್ಸ್ ಮೈನಸ್ ಮೂರು ವೈ ಅನ್ನುವಂಥದ್ದು. ಫಸ್ಟ್ ಎಕ್ಸ್ ಇರಬೇಕು, ಐದು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ಆ ನಾಲ್ಕನ ಆ ಕಡೆ, ಅಂದ್ರೆ ಇದನ್ನ ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಬದಲಾವಣೆ ಮಾಡಲಾಗಿದೆ. ನಂತರ ಪ್ಲಸ್ ನಾಲ್ಕನ ಈ ಕಡೆ ತಂದಾಗ ಇದು ಈಗ A X plus B Y plus C is equal to zero ರೂಪದಲ್ಲಿ ಬಂತು. ಈಗ ಇದನ್ನ ಬಂದ ನಂತರ ಎ ಬಿ ಸಿ ಬೆಲೆಗಳನ್ನು ನೋಡಿ, ಎ ಅಂದ್ರೆ ಐದು, ಬಿ ಅಂದ್ರೆ ಮೈನಸ್ ಮೂರು, ಸಿ ಅಂದ್ರೆ ಮೈನಸ್ ನಾಲ್ಕು ಅನ್ನುವಂಥದ್ದು. ಅದೇ ರೀತಿ ಇಲ್ಲೂ ಕೂಡ two X minus Y is equal to zero, ಇದು ಕೂಡ A X plus B Y plus C is equal to zero ರೂಪದಲ್ಲಿ ತರಬೇಕು. ಹಾಗಾಗಿ ಇದು ಕೂಡ A X plus B Y plus C is equal to zero ರೂಪದಲ್ಲಿ ತಂದಾಗ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಮೂರು, ಸಿ ಅಂದ್ರೆ ಇಲ್ಲಿ ಸ್ಥಿರಾಂಕ ಏನೂ ಇಲ್ಲ, ಅದಕ್ಕಾಗಿ ಅದನ್ನು ಜೀರೋ ಅಂತ ಇಟ್ಟುಕೊಳ್ಳಲಾಗಿದೆ. ಹಾಗಾಗಿ ಸಿ ಬೆಲೆ ಜೀರೋ. ಅದೇ ರೀತಿ ಇಲ್ಲಿ ಎಕ್ಸ್ ಅನ್ನುವಂಥ ಇಲ್ಲ, ಅದಕ್ಕೆ zero into X plus Y minus two is equal to zero ಅಂತ ಆದರ್ಶ ರೂಪದ A X plus B Y plus C is equal to zero ರೂಪದಲ್ಲಿ ಬರೆಯಲಾಗಿದೆ. ಎ ಬೆಲೆ ಜೀರೋ, ಬಿ ಬೆಲೆ ಒಂದು, ಸಿ ಅಂದ್ರೆ ಸ್ಥಿರಾಂಕ ಮೈನಸ್ ಎರಡು ಅನ್ನುವಂಥದ್ದು. ಇದು ಮಾನಕ ಒಂದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಿರುವಂಥದ್ದು ಈ ಸಮೀಕರಣಗಳಿಗೆ ಎರಡೆರಡು ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತಿತ್ತು. ಈಗ ಇಲ್ಲಿ ಐದು ಪ್ರಶ್ನೆಗಳಿವೆ, ಒಂದೊಂದಕ್ಕೆ ಪರಿಹಾರವನ್ನು ನೋಡ್ತಾ ಹೋಗೋಣ. ಪರಿಹಾರ ಒಂದನೇದ್ದು ನಾಲ್ಕು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೆರಡು ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಜೀರೋ ಅನ್ನು ಆದೇಶಿಸಿದಾಗ, ಇಲ್ಲಿ ಎಕ್ಸ್ ಬೆಲೆ ಜೀರೋ ಆದೇಶಿಸಿದಾಗ ಮೂರು ವೈ is equal to ಹನ್ನೆರಡು, ಜೀರೋ ಪ್ಲಸ್ ಮೂರು ವೈ is equal to ಹನ್ನೆರಡು, ಮೂರು ವೈ ಪ್ಲಸ್ ಜೀರೋ ಅಂದ್ರೆ ಮೂರು ವೈ is equal to ಹನ್ನೆರಡು, ವೈ is equal to ಈ ಮೂರು ಆ ಕಡೆ ಹೋದ್ರೆ ಛೇದ ಹೋಗಿ ಮೂರು ಅಂದ್ರೆ ಮೂರು ನಾಲ್ಕಲೆ ಹನ್ನೆರಡು ಅಂದ್ರೆ ಎಷ್ಟು ಉಳಿತು? ನಾಲ್ಕು. ಜೀರೋ ಇದ್ದಾಗ ನಾಲ್ಕು.
ಇಲ್ಲಿ ವೈ ಬೆಲೆ ಸೊನ್ನೆ ತೆಗೆದುಕೊಳ್ಳಲಾಗಿದೆ, ಎಕ್ಸ್ ಬೆಲೆಯನ್ನ ಕಂಡುಹಿಡಿ. ವೈ ಬೆಲೆ ಸೊನ್ನೆಯನ್ನ ತೆಗೆದುಕೊಂಡಾಗ ನಾಲ್ಕು ಎಕ್ಸ್ is equal to ನಾಲ್ಕು x plus zero is equal to ಹನ್ನೆರಡು. ಯಾಕಂದ್ರೆ ವೈ ಬೆಲೆ ಜೀರೋ ತುಂಬಿದ ತ್ರೀ ಇಂಟು ವೈ ಬೆಲೆ ಜೀರೋ ಅಂದ್ರೆ ಜೀರೋ ಆಗುತ್ತೆ. ಹಾಗಾಗಿ ನಾಲ್ಕು ಎಕ್ಸ್ is equal to ಹನ್ನೆರಡು, ನಾಲ್ಕು ಅಂದ್ರೆ ನಾಲ್ಕು ಮೂರ್ಲೆ ಅಂದ್ರೆ ಇಲ್ಲಿ ಎಕ್ಸ್ is equal to ಎಷ್ಟು ಬಂತು, ತ್ರೀ ಅನ್ನುವಂತಹ ಉತ್ತರಗಳು. ಇನ್ನು ಎರಡನೇ ಪ್ರಶ್ನೆ ಟೂ ಎಕ್ಸ್ ಪ್ಲಸ್ ಐದು y is equal to zero. ಇಲ್ಲಿ ಕೂಡ ಅದೇ ರೀತಿ x is equal to zero ತೆಗೆದುಕೊಂಡಿದ್ದೇವೆ. ಎಕ್ಸ್ ಬೆಲೆ ಜೀರೋ ಅಂದ್ರೆ ಇದು ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಎಕ್ಸ್ ಇಂಟು ಟೂ ಅಂದ್ರೆ ಅಂದ್ರೆ ಟೂ ಎಕ್ಸ್ ಅಂದ್ರೆ ಎಕ್ಸ್ ಬೆಲೆ ಜೀರೋ ಇರೋದ್ರಿಂದ two into zero zero plus ಐದು y is equal to zero, ಐದು y is equal to zero, y is equal to zero. ಈ ಫೈವ್ ಆ ಕಡೆ ಹೋದ್ರೆ ಡಿವೈಡ್ ಬೈ ಫೈವ್ ಆಯ್ತು. ಹಾಗಾಗಿ ಜೀರೋ ಬೈ ಫೈವ್ ಅಂದ್ರೆ ಅದು ಜೀರೋ ಅನ್ನುವಂತಹ ಉತ್ತರ. ಇನ್ನು ವೈ ಬೆಲೆ ಜೀರೋ ತಗೊಂಡಾಗ ಎರಡು ಎಕ್ಸ್ ಪ್ಲಸ್ ವೈ ಅಂದ್ರೆ zero is equal to zero, ಎರಡು x is equal to zero, ಇದು ಕೂಡ ಏನಾಯ್ತು ಜೀರೋ ಅನ್ನುವಂಥ ಉತ್ತರವನ್ನೇ ಬಂದಿದೆ. ಇನ್ನು ಮೂರನೇ ಪ್ರಶ್ನೆ zero into x plus three y is equal to minus ನಾಲ್ಕು. ಇದನ್ನ ಸಮೀಕರಣವನ್ನ ಇಲ್ಲಿ ಎಕ್ಸ್ ಇರಲಿಲ್ಲ, ಅದನ್ನ ಬರ್ಕೊಂಡಿದ್ದೇನೆ. ಎಕ್ಸ್ ಬೆಲೆ ಜೀರೋ ಆದಾಗ zero plus three y is equal to minus ನಾಲ್ಕು, three y is equal to minus ನಾಲ್ಕು, y is equal to minus four divide by three. X ನ ಯಾವುದೇ ಬೆಲೆಗಳನ್ನು ತೆಗೆದುಕೊಂಡ್ರು ಕೂಡ, ಇಲ್ಲಿ ಎಕ್ಸ್ ಬೆಲೆ ಮತ್ತು ಜೀರೋನ ತೆಗೆದುಕೊಂಡಿದ್ದೇನೆ, ಎಕ್ಸ್ ನ ಯಾವ ಬೆಲೆ ತೆಗೆದುಕೊಂಡಿದ್ರು ಕೂಡ, ಯಾಕಂದ್ರೆ ಇಲ್ಲಿ ಜೀರೋ ಇಂಟು ಎಕ್ಸ್ ಬೆಲೆ ಟೂ ಅನ್ನ ನಾನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಟೂ ಅನ್ನ ತೆಗೆದುಕೊಳ್ಳಾಗ ಎಕ್ಸ್ ಇಂಟು ಟೂ, ಟೂ ಬೆಲೆ ತುಂಬ ಟೂ ಇಂಟು ಜೀರೋ ಮತ್ತೆ ಜೀರೋನೇ ಆಗುತ್ತೆ, ಅದೇ ಉತ್ತರವನ್ನು ಬರ್ತದೆ. ಎಕ್ಸ್ ನ ಯಾವುದೇ ಬೆಲೆ ತೆಗೆದುಕೊಂಡ್ರು ಅದು ಮೈನಸ್ ಫೋರ್ ಬೈ ತ್ರೀ ಅನ್ನುವಂತ ಉತ್ತರವನ್ನೇ ಬರ್ತಾ ಇರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ two x plus y is equal to ಏಳು, x is equal to zero ಇದ್ದಾಗ y is equal to direct ಆಗಿ ಏಳು ಆಗುತ್ತೆ. ಯಾಕಂದ್ರೆ ಇದು ಜೀರೋವನ್ನ two into zero zero plus y is equal to ಏಳು, ವೈ is equal to ಏಳು. ಇನ್ನು y is equal to zero ಅನ್ನ ತುಂಬಿದಾಗ two x is equal to ಏಳನ್ನ ಉಳಿತು, two x plus zero is equal to ಏಳು, two x is equal to ಏಳು, x is equal to seven by two ಅನ್ನುವಂತ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ಎಕ್ಸ್ is equal to ನಾಲ್ಕು ವೈ ಇದೆ, ಇದನ್ನ ಆದರ್ಶ ರೂಪದಲ್ಲಿ ಅಂದ್ರೆ ಎಕ್ಸ್ ಮೈನಸ್ ನಾಲ್ಕು y is equal to zero, x ಬೆಲೆ ಜೀರೋ ಆದಾಗ minus four y is equal to zero, minus four y is equal to zero ಅಂದ್ರೆ y is equal to zero by minus four ಅಂದ್ರೆ ಜೀರೋ. ಇನ್ನು ಎಕ್ಸ್ ಬೆಲೆ ಜೀರೋ ಇದ್ದಾಗ ಮೈನಸ್ ಇಲ್ಲಿ ವೈ ಬೆಲೆ ಜೀರೋ ಇದ್ದಾಗ x is equal to zero ಅನ್ನುವಂತಹ ಉತ್ತರ. ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ರಚನೆ ಮಾಡ್ತಕ್ಕಂಥ ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಮೊದಲನೇ ಪ್ರಶ್ನೆ ಎಲ್ಲದಕ್ಕೂ ಕೂಡ ಸ್ಕೇಲ್ ಅನ್ನ ಬರೆದೀನಿ. X axis one centimetre is equal to one unit, Y ಅಕ್ಷ one centimetre is equal to one unit. ಪರಿಹಾರ x is equal to zero ಆದಾಗ ವೈ ಬೆಲೆ ಎಷ್ಟಿರುತ್ತೆ, x is equal to zero ಇದ್ದಾಗ y is equal to four ಇರುತ್ತೆ, ವೈ ಬೆಲೆ ಜೀರೋ ಇದ್ದಾಗ x is equal to four ಇರುತ್ತೆ. ಹಾಗೆ ಇಲ್ಲಿ ಹಾಕಲಾಗಿದೆ ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ನಾಲ್ಕು, ಇನ್ನು ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ ಬೆಲೆ ನಾಲ್ಕು ಅನ್ನುವಂಥ ಇಲ್ಲಿ ಎರಡು ಬಿಂದುಗಳನ್ನ ಬಂದಿವೆ. ಆ ಎರಡು ಬಿಂದುಗಳನ್ನು ಗುರುತಿಸಿ ಇಲ್ಲಿ ಒಂದು ರೇಖೆಯನ್ನ ಎಳೆಯಲಾಗಿದೆ. ಅದೇ ರೀತಿ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮತ್ತೆ ಇಲ್ಲಿ X minus y is equal to ಎರಡಿದೆ. ಇಲ್ಲಿ ಎಕ್ಸ್ ಬೆಲೆ ಜೀರೋ ತುಂಬರ್ minus y is equal to ಎರಡು ಉಳಿಯುತ್ತೆ. ಹಾಗಾಗಿ ಇದು ವೈ is equal to ಏನಾಗುತ್ತೆ, ಇದು y is equal to minus two ಅನ್ನುವಂಥದ್ದು. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಮೈನಸ್ ಟು. ಇನ್ನು ವೈ ಬೆಲೆ ಜೀರೋ ಇದ್ದಾಗ ಇದು ಎಕ್ಸ್ ಮೈನಸ್ ವೈ ಬೆಲೆ ಜೀರೋ ಇದ್ದಾಗ ಜೀರೋ is equal to ಎರಡು, ಎಕ್ಸ್ ನಲ್ಲಿ ಜೀರೋ ಕಳೆದ್ರೆ ಎಕ್ಸ್ ಉಳಿತದೆ. ಹಾಗಾಗಿ ಎಕ್ಸ್ is equal to ಎಷ್ಟು ಬಂತು, ಎರಡು ಅನ್ನುವಂಥದ್ದು. ಇಲ್ಲಿ ವೈ ಬೆಲೆ ಜೀರೋ, ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಮೈನಸ್ ಎರಡು ಇಲ್ಲಿದೆ. ಆನಂತರ ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ ಬೆಲೆ ಎಷ್ಟಿದೆ, ಎರಡು ಇದೆ. ಇಲ್ಲಿ ಸ್ಕೇಲ್ ಅನ್ನ ಆಲ್ರೆಡಿ ಬರೆಯಲಾಗಿದೆ, ಇಲ್ಲಿ ನಕ್ಷೆಯನ್ನ ಎಳೆಯಲಾಗಿದೆ. ಇದೇ ರೀತಿ ಮೂರನೇ ಪ್ರಶ್ನೆ x plus y is equal to ಐದು ಇದೆ. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಐದು, ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ ಬೆಲೆ ಐದು, ಜೀರೋ ಇದ್ದಾಗ ಇಲ್ಲಿ ಐದು ಅಂತ ಗುರುತಿಸಲಾಗಿದೆ. ಇಲ್ಲಿ ಜೀರೋ ಇದ್ದಾಗ ಐದು ಅಂತ ಗುರುತಿಸಿ ನಕ್ಷೆಯನ್ನ ರಚಿಸಲಾಗಿದೆ. ಅದೇ ರೀತಿ ಇನ್ನೊಂದು ಲೆಕ್ಕ ಇದೆ ಇಲ್ಲಿ. ಇಲ್ಲಿ ಎಕ್ಸ್ ಬೆಲೆ ಜೀರೋ ಇದ್ದಾಗ zero plus two y is equal to six ಉಳಿತದೆ. Zero plus two y is equal to six, y is equal to six ಅಂದ್ರೆ ಇದು ಟೂ ಇಂಟು ವೈ ಇರೋದ್ರೆ ಟೂ ಆ ಕಡೆ ಹೋಗಿ ಎಕ್ಸ್ ಎರಡು ಅಂದ್ರೆ ಎರಡು ಮೂರ್ಲೆ ಅಂದ್ರೆ ಎಷ್ಟು ಬಂತು, ವೈ ಬೆಲೆ ಮೂರು. ಇನ್ನು ವೈ ಬೆಲೆ ಜೀರೋ ಇದ್ದಾಗ ನಮಗೆ ಎಕ್ಸ್ ಪ್ಲಸ್ ಜೀರೋ, ವೈ ಬೆಲೆ ಜೀರೋ ಅಂದ್ರೆ two into zero zero is equal to ಆರ್ ಅಂದ್ರೆ ಎಕ್ಸ್ is equal to ಎಷ್ಟು ಬರ್ತದೆ ಇಲ್ಲಿ ಆರ್. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಮೂರು ಇಲ್ಲಿದೆ. ಆಮೇಲೆ ಎಕ್ಸ್ ಬೆಲೆ ಆರ್ ಇದ್ದಾಗ ವೈ ಬೆಲೆ ಜೀರೋ ಇಲ್ಲಿದೆ. ಸ್ಕೇಲ್ ಈಗಾಗಲೇ ಬರೆಯಲಾಗಿದೆ. ಇದು ನಕ್ಷೆಯನ್ನು ಈ ರೀತಿಯಾಗಿ ರಚಿಸಲಾಗಿದೆ. ಒಟ್ಟು ನಾಲ್ಕು ನಕ್ಷೆಗಳನ್ನು ಕೊಡಲಾಗಿತ್ತು. ಇನ್ನು ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಆಕೃತಿಗಳು ಈಗಾಗಲೇ ಪ್ರಶ್ನೆಯನ್ನು ಓದಿದೆ. ಇಲ್ಲಿ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರತಕ್ಕಂತ ಯಾವುವು? ಇದು ಒಂದೇ ಪಾದದ ಮೇಲಿದೆ. ಈ ಚತುರ್ಭುಜ ಮತ್ತು ಈ ತ್ರಿಭುಜ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇದೆ. ಇವೆರಡು ಒಂದೇ ಪಾದದ ಮೇಲೆ ಇದ್ರೂ ಕೂಡ ಒಂದೇ ಸಮಾಂತರ ರೇಖೆಗಳ ನಡುವೆ ಮಧ್ಯದಲ್ಲಿ ಅದ, ಇದು ಅದಕ್ಕೆ ಇದು ಅಲ್ಲ. ಇದು ಒಂದೇ ಪಾದ ಇದೆ, ಇಲ್ಲಿ ಪಾದ ಒಂದೇ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜ, ಇದು ಕೂಡ ಹೌದು. ಇದನ್ನ ತೆಗೆದುಕೊಂಡಾಗ ಪಾದ ಇಷ್ಟೇ ಆಗ್ತಾ ಇದೆ, ಇದು ಕಂಪ್ಲೀಟ್ ಪಾದ ಬರ್ತಾ ಇಲ್ಲ. ಈ ಚತುರ್ಭುಜ ಬಿ ಸಿ ಮೇಲಿದೆ, ಈ ತ್ರಿಭುಜ ಪಿ ಕ್ಯೂ ಮೇಲಿದೆ, ಹಾಗಾಗಿ ಇದು ಇಲ್ಲ. ಇಲ್ಲಿ ಈ ಈ ಕಡೆಯಿಂದ ತಗೊಂಡಾಗ ಎ ಡಿ ಪಾದ ತೆಗೆದುಕೊಂಡಾಗ ಪಾದ ಒಂದೇ ಪಾದದ ಮೇಲೆ ಇವೆ ಮತ್ತು ಒಂದೇ ಸಮಾಂತರ ರೇಖೆ ಇದು ಇದೆ, ಇದು ಕೂಡ ಇಲ್ಲ ಅನ್ನುವಂಥದ್ದು. ಈಗ ಇವುಗಳಿಗೆ ಕೆಳಗೆ ಉತ್ತರವನ್ನು ಬರೆಯಲಾಗಿದೆ. ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಚಿತ್ರಗಳು. ಚಿತ್ರ ಒಂದನೇದಲ್ಲಿ ಚಿತ್ರ ಒಂದೇ ಸಾಮಾನ್ಯ ಪಾದ ಯಾವುದಿಲ್ಲಿದೆ, ಡಿ ಸಿ ಅನ್ನುವಂಥದ್ದು ಸಾಮಾನ್ಯ ಪಾದ ಇದೆ ಮತ್ತು ಎರಡು ಸಮಾನಾಂತರ ರೇಖೆಗಳು ಯಾವುದು, ಡಿ ಸಿ ಮತ್ತು ಮೇಲ್ಗಡೆ ಇರತಕ್ಕಂಥ ಎ ಬಿ, ಡಿ ಸಿ ಮತ್ತು ಎ ಬಿ ಸಮಾಂತರ ರೇಖೆಗಳು ಅನ್ನುವಂಥದ್ದು. ಇನ್ನು ಚಿತ್ರ ಮೂರರಲ್ಲಿ ನೋಡಿದಾಗ ಪಾದ ಆರ್ ಕ್ಯೂ ಇದೆ ಮತ್ತು ಸಮಾಂತರ ರೇಖೆಗಳು ಯಾವುದಿದೆ, ಪಿ ಎಸ್ ಮತ್ತು ಕ್ಯೂ ಆರ್ ಅನ್ನುವಂಥದ್ದು. ಚಿತ್ರ ಎರಡರಲ್ಲಿ ಅದನ್ನು ಬರೆಯಲಾಗಿದೆ. ಸಾಮಾನ್ಯ ಪಾದ ಡಿ ಸಿ, ಎರಡು ಸಮಾನಾಂತರ ರೇಖೆಗಳು ಡಿ ಸಿ ಮತ್ತು ಡಿ ಸಿ ಮತ್ತು ಎ ಬಿ ಅನ್ನುವಂಥದ್ದು.
ಇನ್ನು ಚಿತ್ರ ಒಂದು ಕಂಪ್ಲೀಟ್ ಆಯ್ತು, ಚಿತ್ರ ಮೂರು ಮಾತ್ರ ಇದೆ, ಹಾಗಾಗಿ ಎರಡನೇ ಚಿತ್ರ ಅಂತೂ ಇಲ್ಲ. ಮೂರನೇದು ಕ್ಯೂ ಆರ್ ಮತ್ತು ಪಿ ಎಸ್ ಒಂದೇ ಪಾದ ಕ್ಯೂ ಆರ್ ಮೇಲಿದೆ ಮತ್ತು ಎರಡು ಸಮಾಂತರ ರೇಖೆಗಳಾಗಿರ್ತಕ್ಕಂಥ ಕ್ಯೂ ಆರ್ ಮತ್ತು ಪಿ ಎಸ್ ಮೇಲಿದೆ. ಕ್ಯೂ ಆರ್ ಮತ್ತು ಪಿ ಎಸ್ ಇಲ್ಲಿ ಬರೆಯಲಾಗಿದೆ. ಚಿತ್ರ ಐದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಪಾದ ಎ ಡಿ ಇದೆ, ಎರಡು ಸಮಾನಾಂತರ ರೇಖೆಗಳು ಎ ಡಿ ಮತ್ತು ಬಿ ಕ್ಯೂ. ಚಿತ್ರ ಐದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಪಾದ ಯಾವುದಿದೆ? ಎ ಡಿ, ಎರಡು ಸಮಾಂತರ ರೇಖೆಗಳು ಯಾವುದಿದೆ? ಎ ಡಿ ಮತ್ತು ಬಿ ಕ್ಯೂ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಮಾನಕ ಐದಕ್ಕೆ ಸಂಬಂಧಪಟ್ಟಿರುವಂತೆ ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವಿನ ತ್ರಿಭುಜಗಳು ಅನ್ನುವಂಥದ್ರಲ್ಲಿ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ಎ ಬಿ ಡಿಗಳು ಒಂದೇ ಪಾದ ಎ ಬಿಯ ಮೇಲಿವೆ. ಸಿ ಡಿ ರೇಖಾಖಂಡವನ್ನು ಎ ಬಿ ಅನ್ನು ಓ ಬಿಂದುವಿನಲ್ಲಿ ಅರ್ಧಿಸಿದೆ. ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ ಮತ್ತು A B D A B C ವಿಸ್ತೀರ್ಣ ಮತ್ತು ಎ ಬಿ ಡಿ ವಿಸ್ತೀರ್ಣಗಳು ಸಮವಾಗಿವೆ ಅಂತ ತೋರಿಸ್ಬೇಕಿದೆ. ಇಲ್ಲಿ ತ್ರಿಭುಜ ಡಿ ಎ ಸಿಯಲ್ಲಿ ತ್ರಿಭುಜ ಡಿ ಎ ಸಿಯಲ್ಲಿ ಡಿ ಎ ಸಿಯಲ್ಲಿ ಓ ಡಿ ಸಿಯ ಮಧ್ಯಬಿಂದು, ತ್ರಿಭುಜ ಡಿ ಎ ಸಿಯಲ್ಲಿ ಓ ಡಿ ಸಿಯ ಮಧ್ಯಬಿಂದು. ಹಾಗಾಗಿ ವಿಸ್ತೀರ್ಣ ಓ ಎ ಸಿ ವಿಸ್ತೀರ್ಣ ಓ ಎ ಸಿ ಮತ್ತು ಓ ಎ ಡಿ ಇವೆರಡು ತ್ರಿಭುಜದ ವಿಸ್ತೀರ್ಣಗಳು ಸಮನಾಗಿರ್ತವೆ. ಇನ್ನು ಈ ಕಡೆ ಇರತಕ್ಕಂಥದ್ದು ಮಧ್ಯರೇಖೆಯು ತ್ರಿಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ನಿಂದ ಇದನ್ನು ನಾವು ಬರೆಯಲಾಗಿದೆ. ಇದೇ ರೀತಿ ತ್ರಿಭುಜ ಸಿ ಬಿ ಡಿ ನಲ್ಲಿ ಕೂಡ ಸಿ ಬಿ ಡಿ ನಲ್ಲಿ ಕೂಡ ಓ ಏನಿದೆ ಇದನ್ನು ಕೂಡ ಸಿ ಡಿ ಯ ಮಧ್ಯ ಬಿಂದು ಇದೆ. ಮತ್ತೆ ಇಲ್ಲಿ ಎರಡು ತ್ರಿಭುಜಗಳು ಉಂಟಾಗ್ತವೆ, ತ್ರಿಭುಜ ಓ ಬಿ ಸಿ ಮತ್ತು ತ್ರಿಭುಜ ಓ ಬಿ ಡಿಗಳು ಇವೆರಡು ಸಮನಾಗಿರುತ್ತೆ. ಇದಕ್ಕೆ ಸಮೀಕರಣ ಎರಡು. ಕಾರಣ ಮಧ್ಯ ರೇಖೆಯು ತ್ರಿಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸುತ್ತದೆ. ಸಮೀಕರಣ ಒಂದು ಮತ್ತು ಎರಡರಿಂದ ಎಡಭಾಗಗಳನ್ನು ಎರಡು ಕೂಡಿಸಿ ಬಲಭಾಗಗಳನ್ನು ಎರಡು ಕೂಡಿಸಿ ಓ ಎ ಸಿ ಮತ್ತು ಓ ಬಿ ಸಿ, ಎಡಭಾಗದಲ್ಲಿ ಓ ಎ ಸಿ ಮತ್ತು O B C O A C ಮತ್ತು ಓ ಬಿ ಸಿ ಇವೆರಡು ತ್ರಿಭುಜಗಳ ವಿಸ್ತೀರ್ಣಗಳು ಮೊತ್ತ ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳ ಮೊತ್ತಗಳು ಸಮನಾಗಿವೆ ಅಂತ. ಹಾಗಾಗಿ ಯಾವಾಗ ಇವೆರಡು ತ್ರಿಭುಜಗಳ ವಿಸ್ತೀರ್ಣಗಳ ಮೊತ್ತ ಸಮವಿವೆ, ಇವೆರಡು ತ್ರಿಭುಜಗಳ ವಿಸ್ತೀರ್ಣ ವಿಸ್ತೀರ್ಣಗಳ ಮೊತ್ತ ಸಮನಾಗಿವೆ ಅಂದ್ರೆ ಆ ಟೋಟಲ್ನು ಕೂಡ ಏನಾಗಿರುತ್ತೆ, ಸಮನಾಗಿರುತ್ತೆ. ಹಾಗಾಗಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ is equal to Tribhuja A B ಡಿಯ ವಿಸ್ತೀರ್ಣ ಅಂತ ಇದನ್ನ ಸಾಧಿಸಿದೆ ಅಂತ. ಆದ್ಮೇಲೆ ಈ ರೀತಿಯಾಗಿ ಪ್ರತಿಯೊಂದು ಚಟುವಟಿಕೆಗಳ ಪತ್ರಿಕೆ ಜೊತೆಗೆ ಅವುಗಳ ಪರಿಹಾರವನ್ನು ನೀಡ್ತಾ ಇದ್ದೇನೆ ಮತ್ತು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ನು ಕೂಡ ಕೊಟ್ಟಿರ್ತೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.